ಬರಮ ದೇವರ ತಾಯಿ ತಂದೆ ಯಾರು ಅನ್ನುವಂಥ ಮಾತನ್ನ ಕೇಳ್ಯಾರ.
ಹೌದು. ಕೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಆ ಬರಮದೇವರ ತಾಯಿಗಿರ್ತಕ್ಕಂಥಕ್ಕೆ ಕಮಲಾದೇವಿ.
ಹೌದ್.
ತಿಪ್ಪರೇಶ್ವರ ಅರಸಗ ಏಳು ಮಂದಿ ಮಕ್ಕಳ, ಏಳು ಮಂದಿ ಮಕ್ಕಳೊಳಗ ಸಣ್ಣಕ್ಕೆ ಕಡಿಹುಟ್ಟ ಕಮಲಾದೇವಿ.
ಹೌದು.
ಯಾಕ ಕಮಲಾದೇವಿಗೆ ಲಗ್ನ ಆಗಿಲ್ಲಕ್ಕಂದ್ರು ನಿಲಂಕರ ರಾಜ ಅಂತೇಳಿ ಒಂದು ಬುಕ್ನ್ಯಾಗ ಬಂದದ.
ಹೌದು ಹೌದು.
ನಿಲಂಕಾರ ರಾಜನ ರಾಜ ಮತ್ತು ಈ ಕಮಲಾದೇವಿ ಹೊಟ್ಟೆಲೆ ನನ್ನಪ್ಪ ಬರಮದೇವರು ಹುಟ್ಟ್ಯಾನ. ಬರಮದೇವ್ರ ಹೊಟ್ಟೆಲೆ ಬೀರದೇವ್ರು ಹುಟ್ಟ್ಯಾನ.
ಹೌದಾ?
ಹೌದಿಲ್ಲ? ಯಾಕಂದ್ರೆ ಇದ ಬೀರದೇವರ ಈ ಬರಮದೇವರ ತಾಯಿ ತಂದೆ ಹೆಸರು ಅನ್ನುವಂಥ ಮಾತನ್ನ ನಿಮಗೆ ಹೇಳಿ ಒಂದೊಂದು ಬುಕ್ನ್ಯಾಗ ಬಂದಿರ್ತಾವ್ರಿ ಕಾಕ.
ಹೌದ್.
ಯಾಕೆ ಒಂದೊಂದು ಬ್ಯಾರೇನು ಬರೆದಿರ್ತಾರ. ಯಾಕಂದ್ರೆ ಬೀರದೇವ ಬರಮದೇವರ ಕಮಲಾದೇವಿಗೆ ಮದುವೆ ಆಗಿಲ್ಲ, ಅದು ಒಂದು ಪುರಾಣದಾಗ ಬಂದದ.
ಹೌದ್. ಹೌದ್.
ಆದ ವಿಷಯ ಮಾತಾಡಿ ನಮ್ಮ ಹಾಲು ಮತ್ತು ಧರ್ಮಕ್ಕೆ ಧಕ್ಕೆ ತರುವಂಥದ್ದು ವಿಷಯ ಆಗಿರಬಾರ್ದು.
ಹೌದಾ?
ಇವತ್ತು ಏನೋ ಮಾತಾಡೋ ತಪ್ಪು ಮಾತಾಡೋ ನಮ್ಮ ಬರಮದೇವರಿಗೆ ಪೆಟ್ಟು ಹತ್ತಿರಬಾರ್ದು.
ಹೌದು ಹೌದು ಹೌದು.
ಹೌದಿಲ್ಲ?
ಹೌದ್.
ಆದರೂ ಕೂಡ ನಾಲ್ಕು ನುಡಿ ಚಾಲ್ ಹಾಡಿ ನಿಲಂಕರ ರಾಜ ಮತ್ತು ಕಮಲಾದೇವಿ ಹೊಟ್ಟೆಲೆ ಬರಮದೇವರು ಹುಟ್ಟಿ ಬಂದಾನ.
ಹಾಡಿ ಹೌದ್. ಹೌದಾ?
ಬರಮದೇವ್ರ ಹೊಟ್ಟೆಲೆ ಬೀರದೇವರು ಹುಟ್ಟಿ ಬಂದಾನ.
ಹೌದ್.
ನಾಲ್ಕು ನುಡಿ ಚಾಲ್ ಹಾಡಿ ಪಾಳೆಪುರ ಮೆಟ್ಬಿಡು. ಒಂದಿನ ಹೋಗೋದಕ್ಕ
ಹೌದಾ?
ಕುಂತು ಎಷ್ಟು ದಿನ ಕಾಯ್ಬೇಕ? ಭೂಮಿಗೆ ಬರ್ಬೇಕಾರ ಒಂಬತ್ತು ತಿಂಗಳು ಒಂಬತ್ತು ದಿನ ತಾಯಿ ಗರ್ಭದೊಳಗೆ ಈ ಜೀವ ಕಾಯ್ತದ.
ಹೌದ್ ಹೌದ್.
ಹುಟ್ಟಿ ಬಂದ ಮ್ಯಾಲ ನೂರು ವರ್ಷನ ಸಾಯುಕ್ಕ ಸಲುವಾಗಿ ಕಾಯ್ತದ.
ಹೌದ್ ಹೌದಾ?
ಹೌದಿಲ್ಲ?
ಹೌದ್ ಹೌದ್ರಪ್ಪ.
ಬೀಳಬ್ಯಾಡೋ ತಳಕ
ಲಕ್ಕ
ಮೊಟ್ಟದೆಲ್ಲ
ಧಳಕ
ಸೋಮೇರ ಸಾಹಿತ್ಯ ಸುಮಕ.
ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಮತ್ತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟುದೆಲ್ಲೋ ಧಡಕ ಸ್ವಾಮಿರು ಸಾಹಿತ್ಯ ಸುಮುಖ.
ಶ್ರೇಷ್ಠ ಜನ್ಮ ತೊಟ್ಟು ಬಂದಿದೆ ನೀ ಮಾರುತ್ಯಾಕ, ಬಂದ ಮ್ಯಾಲ ಮಾಡತ್ತಿದೆ ಯಾಕೋ ಮೂರಕ.
ನಂದಲಾದವತ್ತ ಬಡ ಧಾಡತಿಯಾಕ ನಿಂದ ಅನ್ನೋದು ಎಲ್ಲೆ ತೊಲೆಯಕ. ಅಡಿಗೆ ಮನೆಯಾಗ ಅಡಿಗೆ ಮನೆಯಾಗ ಎತ್ತಿದ ಮೂರ್ಖ ನೀ ಬಂದಿದೆ ಬಾಡಿಗೆ ಕಟ್ಟಿ ಹೋಗಕ.
ಎಲ್ಲಿ
ಅಡಿಗೆ ಮನೆಯಾಗ ಎತ್ತಿದ ಮೂರ್ಖ ನೀ ಬಂದಿದೆ ಬಾಡಿಗೆ ಕಟ್ಟಿ ಹೋಗಕ.
ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕೊಂತು ಎಷ್ಟು ದಿನ ಕಾಯ್ಬೇಕ? ಉಳಿದ್ಯಾಡು ತಳಕ ಮುಟ್ಟುದೆಲ್ಲೋ ಧಡಕ ಸೊಮ್ಮೇರು ಸಾಹಿತಿ ಸುಮುಖ.
ಆಸೆ ಮಾಡ ಜನ್ಮ ವ್ಯರ್ಥ ಮಾಡಿ ಕಡಿತಕ ಕೆಟ್ಟ ಮ್ಯಾಲ ಬುದ್ಧಿ ಬಂದಾರೇನು ಸ್ವಾರ್ಥಕ. ಕಳಕೊಡ ಕೋತನಂತ ಮಾಡುತ್ತಿದ್ದ ದುಃಖ ಏನೇನ ತಂದಿದೆ ಬರುವಾಗ ಬಹುಕ. ಮೆಚ್ಚಿ ಕುಂತಿದೆ ಮೆಚ್ಚಿ ಕುಂತಿದೆ ಹೊಲ ಮನೆ ಕ್ಷಣಿಕ
ಏನು ಮನೆ ಕ್ಷಣಿಕ
ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ್ಲ ಬದುಕ. ಮೆಚ್ಚಿ ಕುಂತಿದೆ ಹೊಲ ಮನೆ ಕ್ಷಣಿಕ ಯಾರಿಗೂ ಹೇಳದೆ ಹೋಗುತ್ತೆ ಬಿಟ್ಟಲ್ಲ ಬದುಕ.
ಬದುಕ. ಓ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಮತ್ತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಒಟ್ಟದೆಲ್ಲೋ ಧಾಡಕ ಸೊಮ್ಮೇರು ಸಾಹಿತಿ ಸುಮುಖ.
ಇದ್ದ ಭೂಮಿ ಇದ್ದಲೈತಿ ತಿಳ್ಕೊರೋ ಮನಕ ಆಸ್ತಿಗಾಗಿ ಬಿದ್ದು ನೀ ಜಗಳಕ.
ಮನಕ
ಯಾರ್ದ ಹೊಲ ಯಾರ್ದ ಮನೆಗೆ ಅಂತೆ ಮಾಲೀಕ ಮರತ ಕುಂತಿದಿ ಮಾಡ್ಕೋತರ್ಕ.
ಮಾಲೀಕ ಮಾಡ್ಕೋ ತರ್ಕ.
ಮೆಚ್ಚಿ ಕುಂತಿದಿ ಮೆಚ್ಚಿ ಕುಂತಿದಿ ಅಲ್ಲಿಂದ ಅಲ್ಲೇ ಬಿಟ್ಟು ಹೋಗ್ಯಾರ ಮ್ಯಾಕ.
ಯಾಕ
ಸತ್ತು ಹೊಟ್ಟಿ ಮತ್ತೆ ಬರ್ತೀರ್ಯಾಕ? ಅಲ್ಲಿಂದ ಅಲ್ಲೇ ಬಿಟ್ಟು ಹೋಗ್ಯಾರ ಮ್ಯಾಕ.
ಮ್ಯಾಕ
ಸತ್ತು ಹೊಟ್ಟಿ ಮತ್ತೆ ಬರ್ತೀರ್ಯಾಕ?
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಒಂದು ಎಷ್ಟು ದಿನ ಕಾಯ್ಬೇಕ? ಇಳಬ್ಯಾಡು ತಳಕ ಮುಟ್ಟುದೆಲ್ಲು ದಡಕ ಸೊಮ್ಮೇರೋ ಸಾಯ್ತಿ ಸುಮಕ.
ಏ ಪಟ್ಟಿ ಅಂಗಡಿ ಪಾರು ದಾರು ಎಟ್ಟಿರ ಕೂಡ ಚೋರು. ಏ ಬ್ರಾಂಡಿ ಬೀರು ಎಟ್ಟೆಲ್ಲ ನಾದಾರು ಅದಾವ ನೋಡ ಗುಟ್ಟ ಕಾಸ್ಟಾರು.
ಒಬ್ಬಕ್ಕನ ಮಾಡಲವ್ವ
ಹೌದು ಹೌದು
ಹೋಗಿ ಬಂದೈತಿ ಅರ್ಧ ಜೀವ,
ಹೌದು, ಕರೆದ ಕರೆದ.
ಮತ್ತ ಇನ್ನೊಬ್ಬ ಯವ್ವ
ಏನು
ಬ್ಯಾಡಪ್ಪ ಶಿವ ಶಿವ,
ಬೇಡ, ಬಾಳ ಫೀಲಿಂಗ್ ಬೇಡ.
ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ, ನೋಡ್ಕೋತೇನೆ ನಾ ನೋಡಿದಂಗ ಕೂಸ, ಒಳ ಒಳಗಾಗ್ಯದ ಹೌಸ, ಏ ನೋಡಾಕ ಮಸ್ತದ ಪೀಸ.
ಹೆಂಗ ಅಯ್ಯವ? ಏ
ಪರಮಾತ್ಮ
ಹನುಮಂತ, ನಿಮ್ಮ ಅಕ್ಕ ಅಳ್ತಾಳನು ನೋಡು.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡಿ ನಾಟಕ ಪಂಚ ಜ್ಞಾನೇಂದ್ರಿಯದತಿ ಒಳ್ಳೆ ಕಡಕ.
ನಾಟಕ ಕಡಕ
ಸೂತ್ರಧಾರನ ತಾನ ಆಟ ಆಡ್ಸಕ ಮೇಲೋ ಕೇಳಂತ ಎಟ್ಟನ ಪರಕ.
ಅಡ್ಸಕ ಪರಕ
ಶಕುನಿ ಹಂಗ ಇಟ್ಟನ ಶಕುನಿ ಹಂಗ ಇಟ್ಟನ ಕುಂಟಲ ತನಕ.
ಹೆಂಗ ತನಕ
ವೇಷಭೂಷಣ ಹಾಕಿ ಬಿಟ್ಟು ಕೊನೆಯಕ.
ಬಿಟ್ಟು ಕೊನೆಯಾಕ
ಶಕುನಿ ಹಂಗ ಇಟ್ಟನ ಕುಂಟಲ ತನಕ ವೇಷಭೂಷಣ ಹಾಕಿ ಬಿಟ್ಟು ಕುಣಿಯಕ.
ಎಟ್ಟನ ಕುಂಟಲ ತನಕ. ಏ ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ?
ಬೀಳಬ್ಯಾಡು ತಳಕ ಮುಟ್ಟದೆಲ್ಲೋ ಧಡಕ ಸೊನ್ನೆ ಸಾಯ್ತಿ ಸುಮುಖ.
ಅಲ್ಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನು ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯನು ತೂಕ. ಎರಡು ಪರಡಿ ಎರಡು ಪರಡಿ ಎರಡು ಪರಡಿ ಮಾಡಿಟ್ಟನ ಸ್ವರ್ಗ ನರಕ, ಶತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ.
ಏಯ್
ಏನೇನ ಮಾಡಿರಂತ ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗ್ಬೇಕ.
ಏನು ಹೋಗ್ಬೇಕ?
ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡುದು ನಾವೇ ಉಂಡು ಹೋಗ್ಬೇಕ.
ಏ ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಮುಟ್ಟದೆಲ್ಲ ಧಡಕ ಸ್ವಾಮಿ ಸಾಯ್ತಿ ಸುಮುಖ.
ನಿಷ್ಕಾಮ ಭಕ್ತಿ ಮಾಡು ತೊಳೆತದ ಕೊಳಕ, ಆಗ ಕಾಣತದ ಮುಖ ಬಳಲುಕ್ಕ. ಅವಗೋಲ ಅವಗೋಲ ಅಳದ ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ.
ಏಯ್ ಪಡಿಬೇಕ?
ಸತ್ಯದ ಹೆಂದ ನಿತ್ತ ಸತ್ಯದ ಹೆಂದ ನಿತ್ತ ಸತ್ಯದ ಹೆಂದ ನಿತ್ತ ಮಾಡು ಕಾಯಕ, ಭಕ್ತಲೆ ಮುಕ್ತಿ ಪಡೆಯೋ ಜನ್ಮ ಸಾರ್ಥಕ.
ಏನು ಮಾಡು ಕಾಯಕ ಜನ್ಮ ಸಾರ್ಥಕ.
ಸತ್ಯದ ಹಿಂದ ನಿತ್ಯ ಮಾಡು ಕಾಯಕ, ಭಕ್ತಲೆ ಮುಕ್ತಿ ಪಡೆಯೋ ಜನ್ಮ ಸಾರ್ಥಕ.
ನೀ ಕುಡಿಯೋ ಸಲುವಾಗಿ ದುಡಿತಿ, ದುಡಿದಷ್ಟ ಕುಡದ ಬರ್ತಿ.
ಇಲ್ಲ ಯವ್ವ,
ಏ ಸುಳ್ಳು ಸುಳ್ಳ ಯಾಕ ಕುಡಿತಿ, ಅಂತದ ಏನಾಗೈತಿ?
ನಿಂಗ ಹೆಂಗ ಹೇಳಲಿ ನಿಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ಕವಿನ ಗಂಟ ಆಗೈತೆ ಕೇವ.
ಹೆಂಗ ನಿನಗ ಯಾಕ ಹೇಳಲು ಮನಸ್ಸಿನ ನೋವ, ನೋವಿನ ಗಂಟಾಗೈತೆ ಕೇವ.
ಸಂಗನಾಗಿ ದುಡಿಯೋ. ಹೇ ತಾಯಿ ಬಳಗದವರೆಲ್ಲರೂ ಈಗ ಬರ್ಲಿಕ್ಕತ್ತಾರ. ನಮ್ಮ ಎಲ್ಲ ನಾವು ಕಮಿಟಿ ಹಿರಿಯರಿಗೆ ಒಂದು ವಿನಂತಿ ಕೇಳ್ತೀನಿ.
ಏನ್ರಿಪ್ಪ ವಿನಂತಿ?
ಮಾತು ಮುಂದಿನ ಸಂದಿನ್ಯಾಗ ತಾಯಿ ಬಳಗದವ್ರಿಗೆ ಒಂದು ಅನುಭವ ಆಗೋ ಮಾತು ಹೇಳೋದೈತಿ.
ಹೌದು.
ನೀವು ಹೊಟ್ಟೆ ಮಾತಾಡಬೇಡ್ರಿ ಅಂತೇಳಿ ದಯವಿಟ್ಟು ಹೇಳಬೇಡ್ರಿ.
ಹೌದು.
ಹೇಳ್ಬೇಕಾರೆ ಒಂದು ಐದೇ ನಿಮಿಷದ ಒಳಗೆ ಮಾತು ಮುಗಿಸ್ತೀನಿ. ಮುಂದಿನ ಸಂಧಿ ಈಗಲ್ಲ, ಮುಂದಿನ ಸಂಧಿಗೆ.
ಹೌದು. ಹೌದು.
ಎಷ್ಟು ಸಂದ ಹಾಡಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನ ಕರೆಕ್ಟಾಗಿ ಕುಂತು ಕೇಳ್ಕೊಂಡು ತಮ್ಮ ಮನೆಗೆ ಜೀವನದಾಗ ಅಳವಡಿಸ್ಕೊಂಡಾರ ಅನ್ನೋದು ಭಾಳ ಮುಖ್ಯದ.
ಹೌದು. ಹೌದು ಹೌದು ಹೌದು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಮುಂದಿನ ಸಂಧಿಗೆನ ತಾಯಿ ಬಳಗರು ಕುಂತಾರ, ಮುಂದಿನ ಸಂಧಿಗೆ ಮಾತಾಡೋಣ ತಮ್ಮ.
ಹೌದು. ಹೌದು.
ಯಾರೋ ತಾಯಿ ಬಳಗದವ್ರು ಎದ್ದು ಹೋಗ್ಬೇಡ್ರಿ, ಆ ಮಾತು ಕೇಳ್ಕೊಂಡು ನಿಮ್ಮ ಮನೆಗೆ ಹೋಗ್ಯಾಕ್ರಿ.
ಹೌದಾ?
ಹೌದಿಲ್ಲ?
ಹೌದು.
ಕೇಳೋ.
ಬರ್ಲಿ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ ಕರ್ಮ ಕಳ್ಕೊಂಡು ಆಗತಿದೆ ಕಡಿಕ. ಕೇಳ್ರಿ ಹೊಗಳಲೋರ, ಕೇಳ್ರಿ ಹೊಗಳಲೋರ, ಕೇಳ್ರಿ ಹೊಗಳಲೋರ ಹತ್ತು ರೈತ ಅತ್ತೆ ಭೇರಪ್ಪನ ಹೋ ತುಂಬ ಬೆಳಕ.
ಎರಗಟ್ಟಿ ಬಲಕ
ಸೋಮ್ಯತ್ರಣ ಸೋಮ್ಯತ್ರಣ ಕವಿ ಕೌತುಕ ನಾನು ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಸೋಮ್ಯತ್ರಣ ಕವಿ ಕೌತುಕ ನಾನು ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಒಂದಿನ ಬರುವುದಕ ಒಂದಿನ ಹೋಗುದಕ ಹೊತ್ತು ಎಷ್ಟು ದಿನ ಕಾಯ್ಬೇಕ? ಬ್ಯಾಡು ತಳಕ ಮುಟ್ಟು ನಿಲ್ಲು ಧಡಕ ಒಮ್ಮೆ ರೋಸಾಯ್ತಿ ಸುಮುಖ.
ಸಂಗನಾಗಿ ದುಡಿಯೋ ಸತ್ಯ ಸಂಗಕ ಕರ್ಮ ಕಳಕೊಂಡು ಆಗತಿದೆ ಕಡಿಕ. ಮಗಳಲೋರ ಕೆರೆ ಮಗಳಲೋರ ಹತ್ತಿರ ಐತಿ ಯರಗಟ್ಟಿ ಬಾಲಕ ಅತಿ ಮಾಳಪ್ಪನ ಊರು ತುಂಬ ಬೆಳಕ. ಸೋಮ್ಯತ್ತನ ಸೋಮ್ಯತ್ತನ ಕೈ ಕೌತುಕ ನನ್ನ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಮಗಳ ಸೋಮ್ಯತ್ತನ ಕೈ ಕೌತುಕ ನನ್ನ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಪಟ್ಟಿ ಅಂಗಡಿ ಪಾರು ಎಟ್ಟೆಯನದಾರು ಎಟ್ಟೆಯರ ಕೂಡ ಈ ಬ್ರ್ಯಾಂಡಿ ಅದಾವು ನೋಡ ಗುಟಕ ಸ್ಟಾರು.